ನಮಸ್ಕಾರ. ಬಿಜೆಪಿಯಲ್ಲಿ ಎಲ್ಲ ಸರಿಯಿಲ್ಲ ಅನ್ನುವ ಹೊತ್ತಿನಲ್ಲೇ ಬಿಜೆಪಿ ತನ್ನ ಶಾಸಕನೊಬ್ಬರಿಗೆ ದಿಢೀರಂತ ನೋಟಿಸ್ ನೀಡಿದೆ. ಅಷ್ಟೇ ಅಲ್ಲ, ಈ ನೋಟಿಸ್ ನೀಡುವ ಮೂಲಕ ಒಂದು ಸ್ಪಷ್ಟೀಕರಣವನ್ನು ಕೂಡ ಕೇಳಿದೆ. 5 ದಿನಗಳ ಒಳಗಾಗಿ ಸ್ಪಷ್ಟೀಕರಣ ನೀಡಬೇಕು ಅಂತ ಪಕ್ಷ ಸೂಚನೆ ನೀಡಿದೆ. ಹಾಗಾದ್ರೆ ಬಿಜೆಪಿ ಯಾವ ಶಾಸಕನಿಗೆ, ತನ್ನ ಯಾವ ಕ್ಷೇತ್ರದ ಶಾಸಕನಿಗೆ ನೋಟಿಸ್ ನೀಡಿದೆ? ಅಷ್ಟೇ ಅಲ್ಲ, ಈ ನೋಟಿಸ್ ಅನ್ನು ಕೂಡ ನೀಡಿದ್ದಾದರೂ ಯಾಕೆ? ಮುಂದಿನ ದಿನಗಳಲ್ಲಿ ಇನ್ನಷ್ಟು ಶಿಸ್ತಿನ ಕ್ರಮ ಕೈಗೊಳ್ತಾರಾ ರಾಜ್ಯಾಧ್ಯಕ್ಷ BY Vijayendra? ವೀಕ್ಷಕರೇ, ಕಳೆದ 2 ದಿನಗಳಿಂದ ಮಾಧ್ಯಮಗಳಲ್ಲಿ ಸದ್ದು ಮಾಡ್ತಿರುವ ಒಂದು ಬಿಜೆಪಿಯ ಇನ್ನೊಂದು ವಿಷಯ ಏನಪ್ಪ ಅಂದ್ರೆ, ರಾಜರಾಜನಗರೇಶ್ವರಿಯ ಶಾಸಕರಾಗಿರ್ತಕ್ಕಂಥ ಮುನಿರತ್ನ ಅವರು ದಲಿತ ಸಮುದಾಯದ ಗುತ್ತಿಗೆದಾರರೊಬ್ಬರಿಗೆ ಅವಾಚ್ಯವಾಗಿ ಅವಹೇಳನಕಾರಿಯಾಗಿ ನಿಂದಿಸಿದ್ದಾರೆ ಎಂಬ ಆರೋಪ ಆಡಿಯೋ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಿದೆ. ಹೀಗಾಗಿ ಬಿಜೆಪಿ ತನ್ನ ಡ್ಯಾಮೇಜ್ ಅನ್ನು ಕಂಟ್ರೋಲ್ ಮಾಡುವುದಕ್ಕೆ ದಿಢೀರಂತ ನೋಟಿಸ್ ನೀಡಿದೆ. ಪಕ್ಷಕ್ಕೆ ಇದು ಬಹುದೊಡ್ಡ ಹಿನ್ನಡೆಯನ್ನು ಉಂಟು ಮಾಡುತ್ತದೆ ಎಂಬ ಮುಂದಾಲೋಚನೆಯಿಂದ ಬಿಜೆಪಿ ಶಾಸಕರಾಗಿರ್ತಕ್ಕಂಥ ಮುನಿರತ್ನ ಅವರಿಗೆ ಒಂದು ನೋಟಿಸ್ ಅನ್ನು ನೀಡಿದೆ. ಈ ಸಂಬಂಧ 5 ದಿನಗಳ ಒಳಗಾಗಿ ಒಂದು ಸ್ಪಷ್ಟೀಕರಣ ನೀಡುವಂತೆ ನೋಟಿಸ್ ಅನ್ನು ಜಾರಿ ಮಾಡಿದೆ. ಅಷ್ಟೇ ಅಲ್ಲ, ಒಂದು ವೇಳೆ ಈಗಾಗಲೇ ರಾಜ್ಯದಲ್ಲಿ ಕೆಲ ಕಡೆ ಪ್ರತಿಭಟನೆ ಆಗಿದೆ ಮತ್ತು ಆಡಳಿತಾರೂಢ ಕಾಂಗ್ರೆಸ್ ನಾಯಕರು ಕೂಡ, ದಲಿತ ನಾಯಕರು ಕೂಡ ಮುನಿರತ್ನ ಅವರ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸುತ್ತಿದ್ದಾರೆ. ರಾಜ್ಯದ ಕೆಲವೆಡೆ ಪ್ರತಿಭಟನೆ ಕೂಡ ಆಗಿದೆ. ಇದನ್ನು ಗಂಭೀರವಾಗಿ ಪರಿಗಣಿಸಿರ್ತಾರೆ ಮತ್ತು ಪಕ್ಷ ಮುನಿರತ್ನ ಅವರಿಗೆ ದಿಢೀರ್ನಂತ ನೋಟಿಸ್ ನೀಡಿದೆ. ಮುಂಬರುವ ದಿನಗಳಲ್ಲಿ ಯಾವ ರೀತಿಯ ಪರಿಣಾಮ ಪಡೆದುಕೊಳ್ಳುತ್ತದೆ ಎಂಬುದರ ಆಧಾರದ ಮೇಲೆ ಬಹುತೇಕ ಮುನಿರತ್ನ ಅವರ ಒಂದು ಭವಿಷ್ಯದ ನಿರ್ಧಾರ ಕೂಡ ಆಗುತ್ತದೆ. ಯಾಕಂದರೆ ಈಗಾಗಲೇ ದಲಿತ ಸಮುದಾಯವನ್ನು ಓಲೈಸುವಲ್ಲಿ ಮತ್ತು ದಲಿತ ವೋಟ್ ಬ್ಯಾಂಕನ್ನು ಪಡೆದುಕೊಳ್ಳುವಲ್ಲಿ ಬಹುತೇಕ ಯಶಸ್ವಿಯಾಗಿದೆ ಕಾಂಗ್ರೆಸ್. ಆದರೆ ಇದನ್ನು ತೊಡೆದು ಹಾಕುವುದಕ್ಕೆ, ದಲಿತ ಸಮುದಾಯವನ್ನು ತನ್ನತ್ತ ಸೆಳೆಯುವುದಕ್ಕೆ ಬಿಜೆಪಿ ತನ್ನದೇ ಆದ ಕಾರ್ಯತಂತ್ರವನ್ನು ರೂಪಿಸಿದೆ. ಆದರೆ ಇಂಥ ಸಂದರ್ಭದಲ್ಲಿ ದಲಿತ ಗುತ್ತಿಗೆದಾರನ ವಿರುದ್ಧ ಒಂದು ಅವಹೇಳನಕಾರಿಯಾಗಿ ಹೇಳಿಕೆ ನೀಡುವುದರಿಂದ ಎಲ್ಲೋ ಒಂದು ಕಡೆ ಪಕ್ಷಕ್ಕೆ ಹಿನ್ನಡೆ ಉಂಟಾಗುತ್ತದೆ, ಪಕ್ಷಕ್ಕೆ ಡ್ಯಾಮೇಜ್ ಆಗುತ್ತದೆ. ದಲಿತರನ್ನು ಮೊದಲೇ ಬಿಜೆಪಿ ಸೇರಿಸಿಕೊಳ್ಳುವುದಿಲ್ಲ ಎಂಬ ಒಂದು ಅಭಿಪ್ರಾಯವಿದೆ. ಈ ಅಭಿಪ್ರಾಯಕ್ಕೆ ಮತ್ತಷ್ಟು ಮನ್ನಣೆ ನೀಡಿದಂತಾಗುತ್ತೆ ಎಂಬ ದೃಷ್ಟಿಯಿಂದ ಬಿಜೆಪಿ ದಿಢೀರ್ ಅಂತ ಒಂದು ನೋಟಿಸ್ ನೀಡಿ ಸ್ಪಷ್ಟೀಕರಣ ಕೇಳಿದೆ. ಬಹುತೇಕ ಮುಂದಿನ ದಿನಗಳಲ್ಲಿ ಒಂದು ಹೋರಾಟ ಒಂದು ಉಗ್ರ ರೂಪ ಪಡೆದುಕೊಂಡ್ರೆ ಬಹುತೇಕ ಬಿಜೆಪಿ ಮುಂದಿರುವ ಆಯ್ಕೆ ಏನಪ್ಪ ಅಂದ್ರೆ ಅದು ಶಾಸಕನನ್ನು ಉಚ್ಚಾಟಿಸುವ ಮಟ್ಟಕ್ಕೆ ಬಂದರೂ ಕೂಡ ಬರಬಹುದು.